ನೀವು BANGALORE SAMACHAR ನೋಡ್ತಿದ್ದೀರಿ. ಸುದ್ದಿಗಳನ್ನು ನೋಡೋಣ. ಬೆಂಗಳೂರು, ಸೆಪ್ಟೆಂಬರ್ ಏಳು. ಪ್ರೆಸ್ ಕ್ಲಬ್ ಹಾಗೂ ಬಾಲಭವನ ಸಹಯೋಗದಲ್ಲಿ ಭಾನುವಾರ ಮಕ್ಕಳಿಗಾಗಿ ವಿಶೇಷ ಮಕ್ಕಳ ಜಾತ್ರೆ ಆಯೋಜಿಸಲಾಯಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ವಿನೋದಭರಿತ ಸ್ಪರ್ಧೆಗಳು, ಸಿನಿಮಾ ಹಾಡುಗಾರಿಕೆ, ರಸದ ಪ್ರಶ್ನೋತ್ತರ ಹಾಗೂ ಅನೇಕ ಆಟೋಟಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಉದ್ಘಾಟಿಸಿದರು. ರಾಜ್ಯ ಸರ್ವೆ ಇಲಾಖೆಯ ಆಯುಕ್ತ ಜೆ ಮಂಜುನಾಥ್, ಬಾಲಭವನ ಅಧ್ಯಕ್ಷ ಬಿಆರ್ ನಾಯ್ಡು, ಕಾರ್ಯದರ್ಶಿ ಬಿಎಚ್ ನಿಶ್ಚಲ್, ಚಲನಚಿತ್ರ ಕಲಾ ನಿರ್ದೇಶಕ ಅರುಣ್ ಸಾಗರ್, ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳೆತಟ್ಟೆ ಹಾಗೂ ಉಪಾಧ್ಯಕ್ಷ ಮೋಹನ್ ಕುಮಾರ್ ಉಪಸ್ಥಿತರಿದ್ದರು. ಮಕ್ಕಳ ಉತ್ಸಾಹಭರಿತ ಭಾಗವಹಿಸುವಿಕೆಯಿಂದ ಜಾತ್ರೆ ವಿಶೇಷ ಸೊಗಸು ಪಡೆದು ಮನರಂಜನೆಯ ಜೊತೆಗೆ ಸೃಜನಶೀಲತೆಯ ವೇದಿಕೆಯಾಯಿತು.
ಜಾತ್ರೆ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮಗೆ ರೂವಾರಿಯಾಗಿ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇದಕ್ಕೆ ಪರಿಕಲ್ಪನೆ ಮತ್ತು ಎಲ್ಲ ಆ, ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟು ನಡ್ಸ್ಕೊಂಡು ಬರುತ್ತೆ. ಇನ್ನು ಪ್ರೆಸ್ ಕ್ಲಬ್ನ ನಡೆಯೋ ಎಲ್ಲ ಕಾರ್ಯಕ್ರಮಗಳಿಗೂ ಸದಾ ಬೆನ್ನೆಲುಬಾಗಿರೋ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಿದ್ದಾರೆ ಕೆ ವಿ ಪ್ರಭಾಕರ್ ಸರ್ ಅವರು.
ನಿಜವಾಗ್ಲೂ ಕೂಡ ಭಾಳ ದಿನಗಳಾದ ಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೋಡುವಂಥ ಅವಕಾಶವನ್ನು ಇವತ್ತು ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತು ಬಾಲಭವನ ಸೊಸೈಟಿ ಏರ್ಪಾಟು ಮಾಡಿದೆ. ಅರುಣ್ ಸಾಗರ್ ಅವರು ಆಗಲೇ ಮಾತಾಡ್ತಾ ಹೇಳ್ತಿದ್ರು, ಮಕ್ಕಳು ಹೊರಗಡೆ ಬರಬೇಕು, ಹೊರಗಡೆ ಬರಬೇಕು ಅಂತ. ನಾನು ಆಗಲೇ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ನಮ್ಮ ಮನೆ ಮುಂದೆ ಒಂದು ಲಾರಿ ಕೆಮ್ಮಣ್ಣಿನ ರಾಶಿ ಹಾಕಿದ್ರು. ಅದ್ರ ಮೇಲೆ ಕೂತ್ಕೊಂಡು ಒಬ್ಬ ಹುಡುಗ ಆಟ ಆಡ್ತಾ ಇದ್ದ ಮಣ್ಣಲ್ಲಿ. ಅದೇ ಮಣ್ಣಲ್ಲಿ ನಮ್ಮ ಮಕ್ಕಳೇನಾದರೂ ಆಟ ಆಡಿದಿದ್ರೆ ಎರಡು ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ರು, ಮಣ್ಣಲ್ಲಿ ಏನು ಕೆಲಸ ನಿನಗೆ ಅಂತ. ಯಾಕೆ ಅಂತಂದರೆ ಮಕ್ಕಳ ಮನೋಲೋಕ ಕುರುಡಾಗ್ತಾ ಇದೆ. ಕುರುಡು ಮಾಡ್ತಾ ಇರೋದು ಕೂಡ ನಾವೇ, ತಂದೆ ತಾಯಿಗಳು. ಯಾಕೆ ಅಂತಂದರೆ ಅವರ ತಲೆಯಲ್ಲಿ ಏನು ತುಂಬಬೇಕು ಅದನ್ನು ತುಂಬ್ತಾ ಇಲ್ಲ. ಅದ್ರ ತ ಅವ್ರ ತಲೆಯಲ್ಲಿ ಏನು ತುಂಬಬಾರದು ಅದನ್ನೆಲ್ಲ ಕೂಡ ನಾವು ತುಂಬ್ತಾ ಇದ್ದೇವೆ. ಜವಾಹರ್ಲಾಲ್ ನೆಹರು ಅವರು ಒಂದು ಮಾತು ಹೇಳಿದರು, ಮಕ್ಕಳು ತೋಟದಲ್ಲಿರುವ ಮೊಗ್ಗುಗಳಂತೆ, ಈ ಮೊಗ್ಗುಗಳನ್ನು ಎಚ್ಚರಿಕೆಯಿಂದ ಪ್ರೀತಿಯಿಂದ ಪೋಷಿಸಬೇಕು, ಆಗಷ್ಟೇ ಜವಾಬ್ದಾರಿಯುತ ನಾಗರಿಕರು ರೂಪುಗೊಳ್ತಾರೆ ಅಂತ. ಇದು ಅತ್ಯಂತ ವೈಜ್ಞಾನಿಕವಾದ ಮಾತುಗಳು. ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೇ ಜವಾಹರ್ಲಾಲ್ ನೆಹರು ಅವರು ನೆಹರು ಅವರು ಎಲ್ಲ ಕಡೆ ಬಾಲಭವನ ಸೊಸೈಟಿಗಳನ್ನು ಆರಂಭ ಮಾಡಿದ್ರು. ಇವತ್ತು ನೀವು ಶನಿವಾರ ಭಾನುವಾರ ಬಂದರೆ ಕಬ್ಬನ್ ಪಾರ್ಕಲ್ಲಿ ಬಾಲಭವನದಲ್ಲಿ ನೂರಾರು ಮಕ್ಕಳು ಆಟ ಆಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನಾವೆಲ್ಲ ಚಿಕ್ಕಂದಲ್ಲಿ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ, ಜಾಸ್ತಿ ದೂರ ಏನಿಲ್ಲ, ನಾವೆಲ್ಲ ಅಜ್ಜಿ ಹೇಳಿದಂಥ ಕತೆಗಳನ್ನು ಕೇಳಿ ಬೆಳೆದವರು. ಚಂದಮಾಮ ಆಗಿರ್ಬೋದು, ಬಾಲಮಿತ್ರ ಪುಸ್ತಕಗಳನ್ನು ಓದಿ ಬೆಳೆದವರು. ಆದರೆ ಇವತ್ತೆಲ್ಲ ತಂತ್ರಜ್ಞಾನ ಬೆಳೀತಾ ಬೆಳೀತಾ ಅದೆಲ್ಲವನ್ನು ನಾವು ಕೂಡ ಕಳ್ಕೊಳ್ತಾ ಇದ್ದೇವೆ. ಇವತ್ತು ಮಕ್ಕಳ ಮುಂದೆ ನಾವು ಮೊಬೈಲ್ ಕೊಟ್ಟಿದ್ದೀವಿ. ಮೊದಲು ಮಕ್ಕಳ ಸ್ಕೂಲ್ ಮನೆಯಲ್ಲವೇ ಅಂತ ಹೇಳ್ತಾ ಇದ್ರು, ಈಗ ಮಕ್ಕಳ ಸ್ಕೂಲ್ ಮೊಬೈಲ್ನಲ್ಲಿ ಅನ್ನೋ ಥರ ಆಗಿದೆ. ಎಲ್ಲ ವಿಡಿಯೋ ಗೇಮ್ ಚಟಕ್ಕೆ ಬಿಟ್ಟಿದ್ದಾರೆ. ನೀವು ಮಗು ಎಷ್ಟೇ ಗಲಾಟೆ ಮಾಡ್ತಾ ಇರಲಿ, ಅವ್ನ ಕೈಗೆ ಒಂದು ಮೊಬೈಲ್ ಕೊಟ್ಟು ಒಂದು ಕಾರ್ಟೂನ್ ಹಾಕ್ಕೊಟ್ಬಿಡಿ, ಭಾಳ ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಇದ್ಬಿಡ್ತಾನೆ.
ನಾನು ಹಲವಾರು ಸತಿ ಹೇಳಿ, ಹಿಂದೆ ಎಲ್ಲ ತಂದೆ ತಾಯಿಗಳು ಮಕ್ಕಳು ಊಟ ಮಾಡಬೇಕಾದ್ರೆ ಕಂಕ್ಲಲ್ಲಿ ಇಟ್ಕೊಂಡು ಸೂರ್ಯ ನೋಡು, ಚಂದ್ರ ನೋಡು, ನಕ್ಷತ್ರ ನೋಡು ಅಂತ ಇದ್ರು. ಇವತ್ತು ಕಂಕ್ಲಲ್ಲಿ ಇಟ್ಕೊಂಡು ಮೊಬೈಲ್ ಒಂದು ಕೊಟ್ಬಿಡ್ತಾರೆ ಕೈಗೆ, ಅದರ ಪಾಡಿಗೆ ಅದು ತಿಂತಾ ಇರುತ್ತೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಅದು ಏನು ನಾನು ಏನು ತಿಂತಾ ಇದ್ದೀನಿ ಅನ್ನೋದು ಕೂಡ ಆ ಮಕ್ಕಳಿಗೆ ಗಮನಿಸಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ನಾವು ನಮ್ಮ ಸಂಸ್ಕೃತಿಯನ್ನು, ಮಾನವೀಯ ಮೌಲ್ಯಗಳನ್ನು ಕಳ್ಕೊಳ್ತಾ ಇದ್ದೀವಿ. ಅದನ್ನು ಮಕ್ಕಳಲ್ಲಿ ತುಂಬುವಂಥ ಕೆಲಸವನ್ನು ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ.
ಡ್ರಾಯಿಂಗ್ ಎಲ್ಲರೂ ಅಲ್ಲಿ ಹೋಗಿ, ಯಾಕಂದ್ರೆ ನಾವು ನೂರು ಜನ ಅಂತ ಅನ್ಕೊಂಡಿದ್ವಿ, ಕಡಿಮೆ ಇದ್ರೆ ನೀವೆಲ್ಲರೂ ಭಾಗವಹಿಸಬಹುದು.
ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತೆ ನಮ್ಮ ಬಾಲ್ಭವನ ಸೊಸೈಟಿ ಇವತ್ತು ಮಕ್ಕಳಿಗಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಿದೆ. ಹಲವಾರು ಜನ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂಜಾಯ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ನೀವೆಲ್ಲರೂ ಭಾಗವಹಿಸಿ, ಓಕೆನಾ?
ನಿಜಕ್ಕೂ ಕೂಡ ಇವತ್ತು ಮಕ್ಕಳಿಗೋಸ್ಕರ ಇಂಥ ಕಾರ್ಯಕ್ರಮಗಳು ಎಲ್ಲ ನಡಿ ಎಲ್ಲಾ ಕಡೆ ನಡೆಯುವಂತ ಅವಶ್ಯಕತೆ ಇದೆ.
ಓಕೆ, ಹೋಗೋಣ. ಓಕೆ, ಒಂದ್ಸರಿ ಎಲ್ಲ ಹಿಪ್ಪೆ ಹಿಪ್ಪೆ ಉಗೆ ಮಹಾತ್ಮಲ್ಯ
ಯಾಕೆಂತಂದ್ರೆ ಮಗ ಮಕ್ಕಳನ್ನ ನಾವು ಮನೆಗಳಲ್ಲಿ ಕಟ್ಟಿ ಹಾಕಿ ಬೆಳೆಸುವಂತ ಅಥವಾ ಮೊಬೈಲ್ ಅಥವಾ ಇಂಟರ್ನೆಟ್, ಟಿವಿ ಇದ್ರ ಮಧ್ಯೆ ಬೆಳೆಸುವಂತ ಸನ್ನಿವೇಶ ಇದೆ.
ಉಗೆ ಮಹಾತ್ಮಲ್ಯ ಉಗೆ. ಓಕೆ ಮಕ್ಕಳೇ, ಹೋಗೋಣ.
ಮಕ್ಕಳನ್ನ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟಾಗ ಅವರಿಗೆ ಪ್ರಪಂಚದ ಜ್ಞಾನ ಗೊತ್ತಾಗ್ತದೆ. ಅದಕ್ಕೋಸ್ಕರ ಇವತ್ತು ಪ್ರೆಸ್ ಕ್ಲಬ್ ಮತ್ತೆ ಬಾಲ್ಭವನ ಸೊಸೈಟಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಪ್ರೆಸ್ ಕ್ಲಬ್ ಮತ್ತೆ ಬಾಲ್ಭವನ ಸೊಸೈಟಿ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಇದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಿಶೇಷವಾಗಿ ನಮ್ಮ ಪ್ರೆಸ್ ಕ್ಲಬ್ ಬೆಂಗಳೂರು ವತಿಯಿಂದ ಹಾಗೆ ಬಾಲ್ಭವನ ಸಹಯೋಗದೊಂದಿಗೆ ಮಕ್ಕಳ ಜಾತ್ರೆ ಏನು ಆಯೋಜನೆ ಮಾಡ್ತಾ ಇದ್ದಾರೆ, ಇದು ಸಮಂಜಸವಾದ ಒಂದು ಕಾರ್ಯಕ್ರಮ. ತಾರೆ ಜಮೀನ್ ಪರ್ ಏನು ನಮ್ಮ ಮಕ್ಕಳಿದ್ದಾರೆ, ಈ ಜನಸಂಖ್ಯೆ ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ಗಿಂತ ಕಡಿಮೆ ಇರುವಂತಹದ್ದು ಸುಮಾರು ಮೂವತ್ತು ಪರ್ಸೆಂಟ್ ಜನಸಂಖ್ಯೆ ಇದೆ. ಹದಿನೆಂಟು ವರ್ಷ ವಯಸ್ಸಿನ ಒಳಗಿರುವಂಥವರೇ ನಲ್ವತ್ತು ಪರ್ಸೆಂಟ್ ಶೇಕಡ ನಮ್ಮಲ್ಲಿದ್ದಾರೆ. ಇವರುಗಳಿಗೆ ಇವತ್ತಿನ ದಿನ ನಾವು ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸ್ಬೇಕಾಗಿದೆ. ಆರೋಗ್ಯದ ಸ್ಥಿತಿಗತಿ, ಮ- ಮನಸ್ಸು ದೊಡ್ಡದ ಆಗಿ ಅವರ ಮನೋವಿಕಾಸ ಆಗಲಿಕ್ಕೆ ಒಂದು ನಾವು ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಬೇಕಾಗಿದೆ, ಅವರ ಪ್ರತಿಭೆನ ಹೊರ ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಬಂದು ಮಕ್ಕಳು ಎಲ್ಲ ಭಾಗವಹಿಸುತ್ತಾ ಇರೋದು ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅತ್ಯಂತ ಸಂತೋಷ ತಂದಿದೆ.
ಈ ಒಂದು ಕಾರ್ಯಕ್ರಮ ಒಂದು ಬಹಳ ಅರ್ಥಪೂರ್ಣವಾಗಿ ಬಂದಿದೆ. ನಾರ್ಮಲಿ ಸಂಡೇಸ್ ಅಂದ್ರೆ ಟಿವಿ ಮತ್ತೆ ರೆಸ್ಟೋರೆಂಟು, ಪಿಜ್ಜಾ ಇಷ್ಟೇ ಆಗೋಗ್ತಿತ್ತು. ಈ ಒಂದು ಇದರಲ್ಲಿ ನಮ್ಮ ಬಾಲಭವನದ ಅಧ್ಯಕ್ಷರು ಮತ್ತೆ ಮ- ನಮ್ಮ ಸಿ ಎಂ ಸರ್, ಮಾಧ್ಯಮ ಸಲಹೆಗಾರರು, ಪ್ರೆಸ್ ಕ್ಲಬ್ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಮಕ್ಕಳು ಇದರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಕಮ್ಮಿ ಬಂದಿದ್ದಾರೆ. ಬಟ್ ಆದ್ರೂ ಇಷ್ಟು ಮಕ್ಕಳಾದ್ರೂ ಬಂದಿದ್ದಾರೆ ಅಂತ ಒಂದು ಖುಷಿ ಪಡ್ತೇವೆ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ. ಮತ್ತೆ ಹೆಚ್ಚು ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಮತ್ತೆ ಇನ್ನೂ ಹೆಚ್ಚು ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಅವ್ರು ತೊಡಗಿಸ್ಕೊಳ್ಳಿಕ್ಕೆ ನಾವು ಈ ಒಂದು ಬಾಲ್ ಭವನ ಮತ್ತು ಪ್ರೆಸ್ ಕ್ಲಬ್ ಮೂಲಕ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಾನು.
ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಖುಷಿಯಾದಂಥ ದಿನ. ಯಾಕೆಂದ್ರೆ ನನಗೆ ಪ್ರೆಸ್ ಕ್ಲಬ್ ಹಾಗೂ ಜವಾಹರ್ ಬಾಲಭವನ ಸಹಯೋಗದೊಂದಿಗೆ ನಡೀತಾ ಇರತಕ್ಕಂತಹ ಈ ಮಕ್ಕಳ ಜಾತ್ರೆ ಅನ್ನುವ ಕಾರ್ಯಕ್ರಮದ ನಿರ್ವಹಣೆಗೆ ಜೊತೆಗೆ ಮಕ್ಕಳ ಜೊತೆ ಇರಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವೆಲ್ಲರೂ ನಿಜವಾಗ್ಲೂ ಮುಂದಿನ ಏನು ಜನ್ ಜನ್ ಸಾರಿ ಮುಂದಿನ ಒಂದು ಯುವ ಪೀಳಿಗೆ ಏನಿದೆ, ಅದೇನಾದ್ರು ತುಂಬಾ ಚೆನ್ನಾಗಿ ಆಗಬೇಕು ಅಂದ್ರೆ ಮಕ್ಕಳು ಬಹಳ ಇಂಪಾರ್ಟೆಂಟ್. ಆ ಮಕ್ಕಳೊಂದಿಗಿನ ಬದುಕು ಬಹಳ ಇಂಪಾರ್ಟೆಂಟ್, ಆಮೇಲೆ ಮಕ್ಕಳ ಬದುಕು ಇಂಪಾರ್ಟೆಂಟ್. ಹಾಗಾಗಿ ಅಂಥ ಒಂದು ಯೋಜನೆಯನ್ನ ನಮ್ಮ ಶಿವಕುಮಾರ್ ಅವರು ಜೊತೆಗೆ ನಮ್ಮ ಇಡೀ ಪ್ರೆಸ್ ಕ್ಲಬ್ನ ಎಲ್ಲ ಮೆಂಬರ್ಸ್ಗಳು ಎಲ್ಲರೂ ಸೇರಿ ಈ ಥರದೊಂದು ಕಾರ್ಯಕ್ರಮ ಮಕ್ಕಳಿಗಾಗಿ ಆಗಬೇಕು, ಪ್ರೆಸ್ ಕ್ಲಬ್ನ ಇರುವಂಥ ಸದಸ್ಯರ ಮಕ್ಕಳಿಗೆ ಒಂದು ಒಳ್ಳೆಯ ಆ, ಕಾರ್ಯಕ್ರಮ ಆಗಬೇಕು ಅಂತ. ಇಲ್ಲಿ ಸ್ಪರ್ಧೆ ಅನ್ನೋದು ಒಂದು ಊ, ಮಿ- ಒಂದ್- ಒಂದು ಸಣ್ಣ ವಿಷಯ ಅಷ್ಟೇ. ಆದ್ರೆ ಎಲ್ಲರೂ ತಂದೆ ತಾಯಿಗಳಿರ್ಬೋದು, ಎಲ್ಲರೂ ಸೇರಿ ಒಟ್ಟಿಗಿದ್ದು ಒಂದು ಎಂಟು ಗಂಟೆ ಕಾಲ ಇಲ್ಲಿದ್ದು ಅವರು ಎಂಜಾಯ್ ಮಾಡ್ತಾ ಮಕ್ಕಳು ಆ, ನಿಮಗೆ ಡ್ರಾಯಿಂಗ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು ಅಥವಾ ಆಟೋಟಗಳಿರ್ಬೋದು, ಅದೆಲ್ಲದರ ಜೊತೆ ಇದ್ದು ಎಂಜಾಯ್ ಮಾಡ್ಕೊಂಡು ಹೋಗೋದಕ್ಕೊಂದು ಒಳ್ಳೆಯ ಅವಕಾಶವನ್ನು ನೀಡಿದ್ದಾರೆ. ನಿಜವಾಗ್ಲೂ ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಬೇಕು.
ನಮಸ್ಕಾರ. ನಮ್ಮ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಮತ್ತು ನಮ್ಮ ಅಧ್ಯಕ್ಷ ಆರ್ ಶ್ರೀಧರ್ ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಪ್ರತಿ ಸರಿ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಅವ್ರ ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ನಾವೆಲ್ಲ ಯೋಚನೆ ಮಾಡಿದಾಗ, ಪ್ರೆಸ್ ಕ್ಲಬ್ನ ಎಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಕ್ಕಳಿಗೋಸ್ಕರ ಒಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ಅವ್ರಿಗೆ ಚಿತ್ರಕಲೆ ಮತ್ತೆ ಆಟೋಟ, ಒಂದಷ್ಟು ಹಾಡು ಆಡಿಸೋದು, ಈ ತರ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಅವ್ರನ್ನೆಲ್ಲ ಒಂದ್ ಕಡೆ ಕಲೆ ಹಾಕ್ಬೇಕು, ಆ ಮೂಲಕ ಪತ್ರಕರ್ತರ ಕುಟುಂಬಗಳು ಒಂದಾಗಿ ಬರಬೇಕು, ಒಂದ್ ಕಡೆ ಸೇರ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಕೆ ವಿ ಪ್ರಭಾಕರ್ ಅವರು ಮತ್ತೆ ನಮ್ಮ ಬಾಲಭವನದ ಸಹಯೋಗ ನೀಡಿರುವಂತ ನಮ್ಮ ನಾಯ್ಡು ಅವರು, ವಿಶ್ವಲ್ ಸರ್ ಅವರು, ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಅರುಣ್ ಸಾಗರ್ ಅವರು, ಅಪ್ರತಿಮ ಕಲಾವಿದ ಅವರು, ಚಿತ್ರ ಸಾಹಿತಿ ಅವರು, ಮತ್ತೆ ಕಲಾ ನಿರ್ದೇಶಕರು, ಮತ್ತೆ ಕ- ರಂಗಭೂಮಿಯಿಂದ ಬಂದವರು. ಹಾಗಾಗಿ ಅವರು ಆ, ಅಪ್ರತಿಮ ಕಲಾವಿದರು ಅವರು. ಅವರ ಜೊತೆಗೆ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಮುಂದೆ ಬಂದಾಗ ಅವರ ಸಹಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡಿ ಇವತ್ತು ಅದ್ಭುತ ಪ್ರತಿಕ್ರಿಯೆಯನ್ನ ಕಂಡಿದ್ದೀವಿ. ತುಂಬಾ ಚೆನ್ನಾಗಿ ನಡೆದಿದೆ ಇವತ್ತು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಇದರಲ್ಲಿ ಇವತ್ತು ಏನೇನು ಆ, ಪ್ರಶಸ್ತಿಗೋಸ್ಕರ ಏನು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಮಕ್ಕಳು, ಅವ್ರುಗಳಿಗೆಲ್ಲ ಮತ್ತೊಂದಿನ ನಾವು ಒಂದು ಬಹುಮಾನಕ್ಕೆ ನೀಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೋತೀವಿ. ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿ ಎಲ್ಲ ಮಕ್ಕಳ ಪೋಷಕರು ಮತ್ತೆ ಪ್ರೆಸ್ ಕ್ಲಬ್ನ ಮೆಂಬರ್ ಎಲ್ಲ ಬರುವಂಗೆ ಮಾಡಿ ಒಂದ್ ಕಡೆ ಸೇರಿಸಿ ಅವ್ರನ್ನ ಇನ್ನೂ ಅದ್ದೂರಿ ಒಂದು ವರ್ಣರಂಜಿತ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿ ಅವ್ರಿಗೆ ನಾವು ಬಹುಮಾನವನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮ ಇಟ್ಕೋತೀವಿ. ಇದುವರೆಗೂ ಕಾರ್ಯಕ್ರಮಕ್ಕೆ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಪ್ರಭಾಕರ್ ಇರ್ಬೋದು, ಅರುಣ್ ಅರುಣ್ ಸಾಗರ್ ಇರ್ಬೋದು, ಅವರ ಆ, ಪತ್ನಿಯವರಾದ ಮೀರಾ ಮೇಡಮ್ ಅವರು ಕೂಡ ಅದ್ಭುತ ಕಲಾವಿದರು, ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲ ನಮ್ಮ ಪ್ರೆಸ್ ಕ್ಲಬ್ನ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಕರ್ತ ಮಿತ್ರರಿಗೆ, ನಮ್ಮ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ ನಾನು ತುಂಬಾ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.